ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to Lishanandeep YouTube channel. ಇವತ್ತಿನ ವಿಡಿಯೋದಲ್ಲಿ ಸಿಲ್ವರ್ ಜ್ಯುವೆಲ್ರಿ ಹಾಗೆ ಸ್ಯಾರೀಸ್ ಎರಡನ್ನೂ ತೋರಿಸ್ತೀನಿ. ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರ್ತಾರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ವಾಟ್ಸಪ್ ಮಾತ್ರ ಅವೈಲಬಲ್ ಇರೋದು, ಕಾಲ್ ಮಾಡಿದ್ರೆ ಅದು ಇನ್ವ್ಯಾಲಿಡ್ ಅಂತ ಬರುತ್ತೆ ನಂಬರು. ಸೊ ಸ್ಟಾರ್ಟ್ ಮಾಡೋಣ, ಡ್ರ್ಯಾಗ್ ಮಾಡೋದು ಬೇಡ. ಫಸ್ಟ್ ಜ್ಯುವೆಲ್ರಿ ಆಲ್ರೆಡಿ ವೇರ್ ಮಾಡಿದ್ದೀನಿ. ಈ ಥರದ್ದು ಫಸ್ಟ್ ಟೈಮ್ ನನ್ನಲ್ಲಿ ಮಾಡಿಸಿರೋದು. ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ, ತುಂಬ ಹೆವಿ ಇದೆ. 35 ಗ್ರಾಮ್ಸ್ ಏನೋ ಇದೆ ಬರೀ ಪೆಂಡೆಂಟೇನೆ. ಸೊ ಬೀಡ್ಸ್ ನೋಡಿ, ಇದು ಗಣೇಶ ಇದೆ ಇದರಲ್ಲಿ, ಈ ಬೀಡ್ಸಲ್ಲಿ. ಸೊ ಇಲ್ಲಿ ಬೀಡ್ಸ್, ಇಲ್ಲೂ ಕೂಡ ಗಣೇಶ ತೋರಿಸಿದ್ನಲ್ಲ ಫ್ರಂಟಲ್ಲಿ ಹಾಕ್ಸಿರೋದು, ಅದನ್ನೇ ಹಾಕ್ಸಿರೋದು. ಇದು ಬ್ಲ್ಯಾಕ್ ಕಲರ್ ಬೀಡ್ಸಲ್ಲಿ ಮಾಡಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಆ್ಯಕ್ಚುಲಿ ಈ ಥರದ್ದು ಫಸ್ಟ್ ಟೈಮ್ ಮಾಡಿಸಿರೋದು. ತುಂಬ ನನಗೆ ತುಂಬ ಹಿಂದೆನೇ ಐಡಿಯಾ ಇತ್ತು ಈ ಥರದ್ದು ಹೇಳಬೇಕು ನಿಮ್ಗೆ ಯಾರಿಗಾದ್ರು ಅಂತ. ಬಟ್ ಯಾವುದು ಯಾರು ಮಾಡಿಸಿರ್ಲಿಲ್ವಲ್ಲ, ಹಾಗಾಗಿ ತೋರ್ಸೋಕ್ಕಾಗಿರಲಿಲ್ಲ. ಬಟ್ ಈ ಥರದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆಲ್ಲ. ನಾನು ಲಾಂಗ್ ಹಾರ ಎಲ್ಲ ತೋರಿಸ್ತೀನಲ್ಲ, ಸೇಮ್ ಅದೇ ಥರನೇ ಈ ಥರ ಇದರಲ್ಲಿ ಇದು ಕುಚ್ ಕುಚ್ ಥರ, ಒಂದೇ ಕುಚ್ ಥರ ಹಾಕಿರ್ತಾರೆ. ತುಂಬ ಸಣ್ಣ ಮಣಿ ಇದು. ಇದರಲ್ಲಿ ಮೆರೂನು, ಗ್ರೀನು ಎಲ್ಲ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರತಿ ಸಲನೂ ನಾನು YouTube video ಮಾಡೋದು ನಿಮ್ಗೆಲ್ಲರಿಗೂ ನೀಟಾಗಿ ಡಿಸೈನ್ಸ್ ಗೊತ್ತಾಗಲಿ, ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗಲಿ ಅಂತ. ಬಟ್ ಅಂದ್ರೂ ಮತ್ತೆ ಮೆಸೇಜಲ್ಲಿ ಫೋಟೋಸ್ ಕಳಿಸಿ, ಆ ಫೋಟೋಸ್ ಕಳಿಸಿ, ಈ ಫೋಟೋಸ್ ಕಳಿಸಿ ಅಂತ ಕೇಳ್ತಾ ಇರ್ತೀರ. ಸೊ ಒಂದೊಂದು ಫೋಟೋ ತಕ್ಕೊಂಡೇ ಇರಲ್ಲ ನಾನು. ಹೆಂಗಿದ್ರು ವೀಡಿಯೋ ಮಾಡಿದ್ದೀನಲ್ಲ, ವಿಡಿಯೋಗಿಂತ ಕ್ಲಾರಿಟಿ ಫೋಟೋದಲ್ಲಿ ಸಿಗಲ್ಲ, ಹಾಕೊಂಡು ತೋರಿಸ್ದಾಗಲೇ ತುಂಬ ಚೆನ್ನಾಗಿ ಕಾಣಿಸೋದು ಅಂತ ನಾನು ವಿಡಿಯೋದಲ್ಲೂ ಕೂಡ ಹತ್ತಿರದಿಂದ ಎಲ್ಲನೂ ಕೂಡ ತೋರಿಸಿರ್ತೀನಿ. ಬಟ್ ಅಂದ್ರೂ ಒಬ್ಬೊಬ್ಬರು ಇರೋ ಬರೋ ಫೋಟೋಸ್ ಎಲ್ಲನೂ ಅದು ಕಳಿಸಿ, ಇದು ಕಳಿಸಿ, ಇದು ಕಳಿಸಿ, ಅದು ಕಳಿಸಿ ಅಂತ ಎಲ್ಲ ಡಿಸೈನ್ಸ್ದು ಫೋಟೋಸ್ ಕಳ್ಸ್ಕೊತಾರೆ. ಸುಮ್ಮನೆ ಟೈಮ್ ಪಾಸಿಗೋಸ್ಕರ ಪ್ಲೀಸ್ ಮೆಸೇಜ್ ಮಾಡಬೇಡಿ, ನಮಗೂ ಕೂಡ ತುಂಬ ಕಷ್ಟ ಆಗುತ್ತೆ. ರಿಪ್ಲೈ ಮಾಡ್ದೇನೇ ಇರೋಕ್ಕಾಗಲ್ಲ. ಸೊ ರಿಪ್ಲೈ ಮಾಡಲೇಬೇಕು ಎಲ್ಲರಿಗೂ. ಒಂದು 500 1000 ಮೆಸೇಜ್ ಬರ್ತಾ ಇರುತ್ತೆ, ಎಷ್ಟು ಅಂತ ರಿಪ್ಲೈ ಮಾಡೋದು ಹೇಳಿ. ಯಾರಿಗಾದ್ರೂ ತಗೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮೆಸೇಜ್ ಮಾಡಿ. ಪ್ರೈಸ್ ಎಲ್ಲ ಕೇಳೋಕ್ಕೆ ಓಕೆ, ಒಂದು ಎರಡು ಮೂರುದು ಪ್ರೈಸ್ ಕೇಳೋಕ್ಕೆ. ಒಬ್ಬೊಬ್ಬರು ಇರೋ ಬರೋ ಡಿಸೈನ್ಸ್ದೆಲ್ಲ ಪ್ರೈಸ್ ಕೇಳ್ತಾರೆ, ಗ್ರಾಮು 1 ಅವರ್ ತಲೆ ತಿಂತಾರೆ ಅದು ಇದು ಅಂತ. ಲಾಸ್ಟಿಗೆ ಏನು ತಗೊಳ್ಳಲ್ಲ. ಈ ಥರ ಎಲ್ಲ ಮಾಡೋರು ತುಂಬ ಜನ ಇದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಫಸ್ಟ್ ಡಿಸೈನು ಈ ಥರ ಇದೆ. ನೆಕ್ಸ್ಟ್ ಒನ್ ತೋರಿಸ್ತೀನಿ. ಸೊ ನೋಡಿ, ಇದರಲ್ಲೇ ಹತ್ರದಿಂದ ತೋರಿಸ್ತೀನಿ. ಇಲ್ಲಿ ಲಕ್ಷ್ಮಿ, ಇಲ್ಲಿ ಪಿಕಾಕ್, ಇಲ್ಲಿ ಪಿಕಾಕ್, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದು ಚೋಕರು. ಇದು ಸಿಲ್ವರ್ ಅಂತ ನಿಜವಾಗ್ಲೂ ಅನ್ಸೋದೇ ಇಲ್ಲ. ಲಾಸ್ಟ್ ಟೈಮ್ ಎಲ್ಲ ತುಂಬ ಜನ ತಗೊಂಡ್ರಲ್ಲ ಚೋಕರ್, ಅವ್ರು ಹೇಳ್ತಾ ಇದ್ರು, ಅಕ್ಕ ಎಲ್ಲರೂ ಗೋಲ್ಡ್ ಅಂತಾನೆ ನಂಬಿಟ್ಟಿದ್ರು ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ರೂಬಿ ಎಲ್ಲ ಇದೆಯಲ್ಲ, ರೂಬಿ, ಪರ್ಲು, ಗೋಲ್ಡಿಗೂ ಕೂಡ ಇದೇ ಬೀಡ್ಸ್ನ ಯೂಸ್ ಮಾಡೋದು. ಸೊ ಇದು ಪಂಪ್ಕಿನ್ ಬೀಡ್ಸು. ಇಲ್ಲಿ ಲಕ್ಷ್ಮಿ ಇದೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಇದು ನೆಕ್ಸ್ಟ್ ಒನ್ನು, ಇದು 3 ಲೈನ್ಸ್ ಚೋಕರು. ನಾನು ಲಾಸ್ಟ್ ಟೈಮ್ ತೋರಿಸಿದ್ದು 4 ಲೈನ್ಸ್ದು ಚೋಕರು, ಇದು 3 ಲೈನ್ಸ್ದು. 3 ಲೈನ್ಸು, ಇಲ್ಲಿ ಗೋಲ್ಡನ್ ಬೀಡ್ಸು ಮತ್ತು ಪರ್ಲು, ಇಲ್ಲಿ ಲಕ್ಷ್ಮಿ ಪಿಕಾಕ್, ಇಲ್ಲೂ ಕೂಡ ಪಿಕಾಕ್ ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ಈ ಥರ ಚೋಕರ್ಸ್ ನೆನ್ನೆ ಬಂದಿರೋದು ಸ್ಟಾಕು. ನಾನು ಆಲ್ರೆಡಿ ಪಿಕ್ಸ್ ಎಲ್ಲನೂ ಶೇರ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ. ಒಂದು 10 ಪೀಸ್ ಇದೆ. ಯಾರಿಗಾದ್ರೂ ಬೇಕು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ಸ್ನ ಮಾಡ್ಕೊಳ್ಳಿ. ಎಲ್ಲ ಸೈಜಲ್ಲೂ ಸಿಗುತ್ತೆ ನಿಮಗೆ. ಇಷ್ಟು ಬೇಕಾ ಇಲ್ಲ ಸ್ವಲ್ಪ ಬ್ರಾಡ್ ಇರಬೇಕು ಇದೇನೆ ಅಂತ ಅಂದ್ರೂ ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಇದು. ಸ್ಯಾರಿಗೂ ನಾನು ಪಿಂಕ್ ಕಲರ್ ಸ್ಯಾರಿ ಹಾಕಿದ್ದೀನಲ್ಲ, ರೂಬಿ ಪಿಂಕ್ ಅಂತಲೇ ಏನಿಲ್ಲ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಮತ್ತೆ ಸ್ಟಾಕ್ಸ್ ಖಾಲಿ ಆದರೆ ಮತ್ತೆ ಯಾವತ್ತು ಬರುತ್ತೆ ಅಂತ ಗೊತ್ತಿಲ್ಲ. ನೋಡಿ, ಇದೆಲ್ಲ ಚೋಕರು ರೆಡಿ ಇದೆ. ಸೊ ನಿಮಗೆ ಇಲ್ಲಿಗೆ ಯಾವ ಬೀಡ್ಸ್ ಬೇಕೋ ಅದನ್ನು ಹಾಕ್ಕೊಡ್ತೀನಿ. ಮೆರೂನ್ ಬೇಕಾ ಇಲ್ಲ ಗ್ರೀನ್ ಬೇಕಾ ಅದು. ಸೊ ಇವಾಗ ತೋರಿಸಿದ್ನಲ್ಲ ಅದೇ ಚೋಕರ್ಗಳಿದು. ಆಮೇಲೆ ಇಲ್ಲಿಗೂ ಕೂಡ ಅಷ್ಟೇ, ನಿಮ್ಗೆ ಯಾವ ಕಲರ್ ಬೀಡ್ಸ್ ಆ ಕಲರ್ ಬೀಡ್ಸ್ ಹಾಕ್ಕೊಡ್ತೀನಿ. ರೂಬಿ ಬೇಕಾ, ಪರ್ಲ್ ಬೇಕಾ, ಇಲ್ಲ ಅಂತಂದರೆ ಗ್ರೀನು ಮೆರೂನ್ ಎಲ್ಲ ಬರುತ್ತಲ್ಲ ಅದು ಬೇಕಾ, ಯಾವ್ದು ಬೇಕೋ ಅದನ್ನ ನಾನು ನಿಮಗೆ ಹಾಕಿ ಕೊಡ್ತೀನಿ. ಸೊ 3 ಪೀಸ್ ಇಲ್ಲಿದೆ, ಇನ್ನೂ 10 ಪೀಸಸ್ ಇದೆ. ನಾನು ನಿಮಗೆ ಈ ಕವರಲ್ಲಿ 3 ಪೀಸ್ ಇತ್ತು, ಹಂಗಾಗಿ ಇಲ್ಲೇ ಇತ್ತಲ್ಲ ಅಂತ ತೋರಿಸ್ತಾ ಇದ್ದೀನಿ. ಯಾರಿಗಾರು ಚೋಕರ್ ಬೇಕು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ಸ್ ಮಾಡ್ಕೊಳ್ಳಿ. ಇನ್ನೂ ಒಂದಷ್ಟು ಪಿಕ್ಸ್ಗಳಿದೆ, ಸ್ವಲ್ಪ ದೊಡ್ಡ ಸೈಜಿಂದು ಎಲ್ಲ ನಾನು ಸ್ಟೇಟಸ್ ಹಾಕಿದ್ದೆ ಅಂತ ಹೇಳಿದ್ನಲ್ಲ. ಯಾರಿಗಾದ್ರೂ ಬೇಕು ಅಂತ ಅಂದರೆ ಆ ಪಿಕ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ, ನಿಮಗೆ ಸೆಲೆಕ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಒನ್ ತೋರಿಸ್ತೀನಿ. ಸೊ ನೆಕ್ಸ್ಟ್ ಒನ್ನು ಈ ಚೋಕರ್ ನೋಡಿ, ಇದಕ್ಕೆ ಬರೀ ಮೆರೂನ್ ಬೀಡ್ಸ್ ಬೇಕು ಅಂತ ಹೇಳಿದರು. 4 ಲೈನ್ ಮಾಡಿಸಿದ್ದೀನಿ. ಇದು ಒಂಥರ ಸ್ಪೆಷಲ್ ಆಗಿದೆ. ಇದನ್ನು ಈ ಥರ ಚೋಕರ್ ಆಗೂ ಹಾಕೋಬೋದು. ಸೊ ನೋಡಿ ಚೋಕರು, ಇನ್ನೊಂದು ಸ್ವಲ್ಪ ಲೂಸ್ ಮಾಡಿಬಿಟ್ಟು ನೀವು ನೆಕ್ಲೆಸ್ ಥರನೂ ಹಾಕೋಬೋದು. ಆ್ಯಕ್ಚುಲಿ ಇವಾಗ ಇದೇನು ಸ್ಟಾಕಲ್ಲಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಇದು. ನೋಡಿ, ಈ ಥರ ನೆಕ್ಲೆಸ್ ಥರನೂ ಹಾಕೋಬೋದು, ನಾರ್ಮಲ್ ಚೋಕರ್ ಥರನೂ ಹಾಕೋಬೋದು. ಇಲ್ಲಿ ನೋಡಿ, ಈ ಕಲರ್ ಬೀಡ್ಸ್ ಹಾಕ್ಸಿದ್ರೆ ಚೋಕರ್ ಪ್ರೈಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಕಲರ್ ಮತ್ತು ಗ್ರೀನ್ ಹಾಕಿದ್ರೆ, ರೂಬಿ ಪರ್ಲ್ ಹಾಕಿದ್ರೆ ಸ್ವಲ್ಪ ಕಾಸ್ಟ್ಲಿ. ಆ ಬೀಡ್ಸ್ ಎಲ್ಲ ಒಂದು ಲೈನಿಗೆ 800 ಹಂಗಿರುತ್ತೆ ರೂಬಿ ಎಲ್ಲ. ಇದು ನೆಕ್ಸ್ಟ್ ಒನ್ನು. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಮೆರೂನ್ ಕಲರ್ 4 ಲೇಯರ್ಸ್ 2 ಮಾಪ್ ಇರೋದು ಮತ್ತು ಕಾಸಿನ ಸರ ಎರಡೂ ಒಬ್ಬರೇ ಆರ್ಡರ್ ಮಾಡಿರೋದು, ಇನ್ನು ಒಂದಿದೆ ಅವ್ರಿಗೆ ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ. ಸೊ ಇದು ಅವ್ರದ್ದೇನೆ. ಸೊ ಇಲ್ಲಿ ಗಂಡ ಬೇರುಂಡ ಬಂದಿದೆ ಎರಡು, ತುಂಬ ಚೆನ್ನಾಗಿದೆ. 4 ಲೇಯರ್ಸು, ಇಲ್ಲಿ ಪರ್ಲು ಇಲ್ಲಿ ಗ್ರೀನು, ತುಂಬ ಚೆನ್ನಾಗುತ್ತೆ. ಎಲ್ಲ ಸ್ಯಾರೀಸು ಡ್ರೆಸ್ಗೂ ಕೂಡ ಮ್ಯಾಚ್ ಆಗುತ್ತೆ, ಡ್ರೆಸ್ಗೂ ಕೂಡ ಹಾಕೋಬೋದು ಇದನ್ನ.
ಸೊ ಕಂಡ ಬೇರುಂಡ ಡಿಸೈನ್ ಇದು ಕೂಡ ಸ್ಟಾಕ್ ಇದೆ. ನೀವೇನಾದರೂ ಬುಕ್ ಮಾಡಿದ್ರೆ ನಿಮಗೆ ಬೆಂಗಳೂರೇ ಆದರೆ ಒಂದು 2 ದಿನಕ್ಕೆ ಸಿಕ್ಬಿಡುತ್ತೆ. ಅಂದರೆ ನಮ್ಮ ಮನೆ ಹತ್ತಿರ ಇದ್ದರೆ ಕೊರಿಯರ್, ಡನ್ಸೋ, ರ್ಯಾಪಿಡೋ ಆ ಥರ ಮಾಡ್ಬೋದು. ದೂರ ಏನಾದರೂ ಇದ್ದೀರಾ ಅಂತಂದರೆ ಒಂದು ವೀಕಲ್ಲೇ ಸಿಕ್ಬಿಡುತ್ತೆ ಇದು ನಿಮಗೆ. ಸ್ಟಾಕಲ್ಲಿದೆ ಈ ಮಾಪ್ಸ್ ಎಲ್ಲ ಅದಕ್ಕೆ. Next one green 4 layer peacock mop ಬಂದಿದೆ ಇದಕ್ಕೆ, ಪಿಕಾಕ್. ಸೊ ಇದು ನಿನ್ನೆ ಆರ್ಡರ್ ಮಾಡಿದ್ದವರು, ಅರ್ಜೆಂಟ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತೇ ಅವರಿಗೆ ಡನ್ಸೋ ಮಾಡ್ತಾ ಇದ್ದೀನಿ. ಇಲ್ಲೇ ಜಯನಗರಲ್ಲಿ ಎಲ್ಲ ಅವರು ವರ್ಕ್ ಮಾಡ್ತಾರಂತೆ, ಅಲ್ಲಿಗೆ ಕಳಿಸಿ ಅಂತ ಹೇಳಿದ್ದಾರೆ. ಸೊ ಈ ಥರದ್ದು, ಸೊ ನೋಡಿ ಇದು ಒಂದಿದೆ ಪಿಕಾಕ್ ಇದನ್ನು. ಸೊ 4 ಲೇಯರ್ ಎಲ್ಲ ತುಂಬ ವಿಡಿಯೋದಲ್ಲಿ ಹಾಕಿ ತೋರಿಸಿದ್ದೀನಲ್ಲ ಅಂತ ಅಂದ್ಬಿಟ್ಟು ಇದನ್ನೇನು ಹಾಕಿ ತೋರಿಸ್ತಾ ಇಲ್ಲ, ಒಂದು ಹಾಕ್ತೆ ಅಷ್ಟೇ, ಯಾವುದಾದ್ರು ಒಂದು ಹಾಕೋಣ ಅಂತ ಅಂದ್ಬಿಟ್ಟು. ಇನ್ನೊಂದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಎಲಿಫೆಂಟ್ ಡಿಸೈನು 4 ಲೇಯರ್ಸು ಅದು. ನೀವು ಲೆಂತ್ ಎಷ್ಟು ಬೇಕಾದರೂ ಮಾಡ್ಕೋಬೋದು, ಅದು ಹಿಂದೆ ಥ್ರೆಡ್ಡಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ. ಸ್ಟ್ಯಾಂಡರ್ಡ್ ಲೆಂತು 22 ಇಂಚ್ 24 ಇಂಚ್ ಬರುತ್ತೆ. ಯಾರಾದರೂ ಇನ್ನೂ ಜಾಸ್ತಿ ಬೇಕು ಅಂತ ಅಂದವರಿಗೆ ಹೇಳಿ ಮಾಡಿಸ್ತೀನಿ ನಾನು. ಜಾಸ್ತಿ ಹೈಟ್ ಇದ್ದಾರೆ, ದಪ್ಪ ಇದ್ದಾರೆ ಅಂತ ಅಂದರೆ ಸ್ವಲ್ಪ ಲೆಂತ್ ಬೇಕಾಗುತ್ತಲ್ಲ, ಅವರೇ ಹೇಳ್ತಾರೆ ಇಷ್ಟು ಲೆಂತ್ ನನಗೆ ಬೇಕು ಅಂತ, ಅವಾಗ ಮಾಡಿಸ್ತೀನಿ. ಎಲಿಫ್ಯಾಂಟು 4 ಲೇಯರು ಇದು ಕೂಡ ಅಷ್ಟೇ ತುಂಬ ಟ್ರೆಂಡಿಂಗಲ್ಲಿದೆ ಇವಾಗ. ಲಾಸ್ಟ್ ಒಂದು 10-15 ಪೀಸಸ್ನ ಸೇಲ್ ಮಾಡಿದ್ದೀನಿ ಈ ಥರದ್ದು ಈ ಎಲಿಫ್ಯಾಂಟಲ್ಲಿ. ಈ ಲಾಂಗ್ ಹಾರ ನೋಡಿ, ನಾನು ಹೇಳಿದೆ ಅಲ್ವ ನಿಮಗೆ ಯಾರಿಗೆ ಎಷ್ಟು ಇಂಚ್ ಬೇಕು ಆ ಥರ ಮಾಡಿಸ್ಕೊಡ್ತೀನಂತ. ಅವ್ರು ಹೇಳಿದರು 30 ಇಂಚ್ ಬೇಕು, ನಾನು ಸ್ವಲ್ಪ ದಪ್ಪ ಇದ್ದೀನಿ ಅಂತ. ಸೊ ಹಾಗಾಗಿ 30 ಇಂಚ್ ಮಾಡಿಸಿದ್ದೀನಿ, ಇಲ್ಲಿವರೆಗೂ ಬರುತ್ತೆ. ಸೊ ಹೈಟ್ ಕಡಿಮೆ ಇದ್ದವರಿಗೆ ಸ್ಟ್ಯಾಂಡರ್ಡ್ ಲೆಂತು ಮತ್ತು ಸಣ್ಣ ಇದ್ದಾರೆ ಅಂತಂದರೆ ಸ್ಟ್ಯಾಂಡರ್ಡ್ ಲೆಂತ್ ಸಾಕು, 22 24 ಅಷ್ಟೇ. 24 ಅಂದ್ರೂ ತುಂಬ ಲೆಂತ್ ಅಂತ ಅನಿಸುತ್ತೆ ನನಗೆ. ವಿತೌಟ್ ಪೆಂಡೆಂಟು ಇಲ್ಲಿವರೆಗೂ 24 ಇಂಚ್ 22 ಇಂಚ್ ಮಾಡಿಸೋದು ನಾನು. ಪೆಂಡೆಂಟ್ ಒಂದು 2 ಇಂಚ್ ಇರುತ್ತೆ. ಸೊ ಇದು ನೋಡಿ 30 ಇಂಚ್ ಇದೆ. ಸೊ ಅದೇ ಥರದ್ದು ಇನ್ನೊಂದು, ಇದು ನಾರ್ಮಲ್ಲು. ಇದು ನಾರ್ಮಲ್ ಲೆಂತು 22 ಇಂಚು, ಪೆಂಡೆಂಟು ಸೇರಿ 24 ಇಂಚ್ ಬರುತ್ತೆ. ಗ್ರೀನು, ಗ್ರೀನ್ ಚಾಟಮ್ ಬೀಡ್ಸ್ ಅಂತ ಇದು. ಇದು ಸ್ವಲ್ಪ ಕಾಸ್ಟ್ಲಿ ಬರುತ್ತೆ ನಾರ್ಮಲ್ ಬೀಡ್ಸಿಗಿಂತ. ಸೊ ಶೈನಿಂಗ್ ಬೀಡ್ಸ್ ಇದು.
ಸೊ ಇದನ್ನ ಈ ಪೆಂಡೆಂಟ್ ಒಂದು ದಿನ ಎರಡೇ ಪೀಸ್ ಇರೋದು, ಎರಡಲ್ಲ ಇನ್ನು ಒಂದೇ ಪೀಸ್ ಇರೋದು, ಫುಲ್ ಖಾಲಿ ಆಯಿತು. ಮತ್ತೇ ಇನ್ನು 10 ಡೇಸ್ ಆಗುತ್ತೆ ಬರೋಕ್ಕೆ ಅಂತ ಅನಿಸುತ್ತೆ, 10 ಡೇಸ್ ಆಗ್ಬೋದು. ಮತ್ತೆ ಆರ್ಡರ್ ಕೊಟ್ಟಿದ್ದೀನಿ ಒಂದು 20 ಪೀಸಸ್ಸು, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಇನ್ನು ಒಂದು ಪೀಸ್ ಇದೆ ಅಷ್ಟೇ. ಇನ್ನೊಂದು ಬಂದು ಇದು ಲಾಸ್ಟ್ ಟೈಮು ಈ ಥರದ್ದು ಒಂದು 3-4 ತೊಗೊಂಡಿದ್ದಾರೆ, ಒಂದು 3-4 ಜನ. ಸೊ ಈ ಸಲನೂ ಈ ಥರದ್ದು ಒಂದು ಆರ್ಡರ್ ಮಾಡಿದರು. ಈ ಜ್ಯುವೆಲ್ರಿನೆಲ್ಲ ಇಲ್ಲಿ ಇಟ್ಕೊಂಡಿರ್ತೀನಿ ಒಂದು ಕಡೆ, ಓಪನ್ ಮಾಡಿ ವಿಡಿಯೋ ಮಾಡೋಣ ಅಂತ. ನನ್ನ ಮಗ ತೆಗ್ದು ಎಲ್ಲ ಎಳಿತಾ ಇರ್ತಾನೆ, ನಂಗೆ ಭಯ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಏನಾದರೂ ಆದರೆ ಏನಪ್ಪ ಮಾಡೋದು ಅಂತ. ಸೊ ಇದು ನೋಡಿ, 3 ಲೇಯರ್ಸು, ಲಕ್ಷ್ಮಿ, ಇಲ್ಲೂ ಲಕ್ಷ್ಮಿ, ಇಲ್ಲಿ ಪಿಕಾಕ್ ಇದೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಇದು ಕೂಡ ಕಾಸ್ಟ್ಲಿ ಬಿಟ್ಸ್, ರೂಬಿ ಬಿಟ್ಸ್ ಇದು. ಪಿಂಕ್ ಚಾಟಮ್ ಇದ್ರ ಹೆಸರು. ಲಾಸ್ಟ್ ಒನ್ ಬಂದು ಜುಮ್ಕಿ. ಸೊ ಇದರಲ್ಲಿ ಈ ಜುಮ್ಕಿಲಿ ಹವಳ ಮತ್ತು ಪರ್ಲ್ ಇದೆ. ಸೊ ಇವರು ಇನ್ನೊಂದು ಹವಳದ್ದು ಲಾಂಗ್ ಹಾರ ಮಾಡಿಸ್ಕೊಂಡಿದ್ದಾರೆ, ಅದಿನ್ನೂ ಪೋಣಿಸಿ ಆಗಿಲ್ಲ. ಸೊ ಹಾಗಾಗಿ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಜುಮ್ಕಿ ಇದು. ಇದು ಹತ್ತತ್ರ 16 ಅಲ್ಲ 19 ಪಾಯಿಂಟ್ ಇನ್ನೇನು 20 ಗ್ರಾಮ್ಸ್ ಹತ್ರ ಇದೆ ಇದು. ಒಂದು 2 ಮಿಲಿ ಕಡಿಮೆ ಇದೆ ಏನೋ 20 ಗ್ರಾಮ್ಸಿಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ, ಗೋಲ್ಡ್ ಥರನೇ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಅಯ್ಯೋ ಅಲ್ಲ, ಸ್ಯಾರೀಸ್ ತೋರಿಸ್ತೀನಿ ಒಂದು ನಿಮಿಷ. ಸೊ ಜ್ಯುವೆಲ್ರಿ ಎಲ್ಲ ಮುಗೀತು, ಇಷ್ಟೇ ಎಲ್ಲ ಅದು ಆಯಿತು. ಜ್ಯುವೆಲ್ರಿ ಎಲ್ಲನೂ ತೋರಿಸಾಯ್ತು. ಇವಾಗ ಸ್ಯಾರಿ ತೋರಿಸ್ತೀನಿ. ಹೊಸದು ಒಂದೆರಡು ಮತ್ತೆ ತರಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಹೊಸ ಸ್ಟಾಕ್ಸ್ ಬಂದಿರೋದು ತೋರಿಸ್ತೀನಿ ಬನ್ನಿ. ಒಂದು ಬ್ರೇಕ್ ತಗೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ನಾನು ಜ್ಯುವೆಲ್ರಿ ವಿಡಿಯೋ ಮಾಡಿದ್ದು, ಇವಾಗ ಆಲ್ರೆಡಿ ಈವ್ನಿಂಗು. ಮತ್ತು ಮಧ್ಯಾಹ್ನದ್ದು ಊಟ ಮಾಡಿ, ಪಾಪುಗೆ ಊಟ ಮಾಡಿಸಿ, ಅಡುಗೆ ಮಾಡಿ, ಎಲ್ಲನೂ ಮಾಡಿ ಇವಾಗ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಸುಸ್ತಾಗ್ಬಿಡುತ್ತೆ ಈ ವಿಡಿಯೋ ಮಾಡೋದು, ನಿಜವಾಗ್ಲೂ ಈಸಿ ಅಲ್ಲ. ಸ್ಟಾರ್ಟಿಂಗಲ್ಲಿ ಜೋಶ್ ಇರುತ್ತೆ, ಬಟ್ ಮಾಡ್ತಾ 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 ಟೈಮೇ ಸಾಕಾಗಲ್ಲ ವಿಡಿಯೋ ಮಾಡೋಕ್ಕೆ. ಯಾವಾಗ ಟೈಮ್ ಮಾಡೋದು, ಯಾವಾಗ ವಿಡಿಯೋ ಮಾಡೋದು, ಯಾವ ಟೈಮಲ್ಲಿ ಮಾಡೋದು ಅಂತ ಅನಿಸ್ತಾ ಇರುತ್ತೆ. ಸೊ ಸ್ಯಾರಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟಿದ್ದೆ, ಸೊ ಹಾಗಾಗಿ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ರೆಡಿ ವೇರ್ ಮಾಡಿದ್ದೀನಿ ನಾನು. ಗ್ರೀನಿಗೆ ರೆಡ್ ಬಾರ್ಡರ್ ಬರುತ್ತೆ. ಇದಕ್ಕೆ ಬ್ಲೌಸ್ ಕೂಡ ಅಷ್ಟೇ ರೆಡ್ ಕಲರ್ ಬರುತ್ತೆ. ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪಲ್ಲು ನೀವು ನೋಡ್ತಿರ್ಬೋದು ಎಷ್ಟು ರಿಚ್ ಆಗಿದೆ ಗೊತ್ತಾ ಇದ್ರ ಪಲ್ಲು. ಸೊ ಇವಾಗ ವುಮೆನ್ಸ್ ಡೇ ಇದ್ದಿದ್ದರಿಂದ ನಾನು ಈ ಸ್ಯಾರೀಸ್ ಮೇಲೆಲ್ಲ 100 ರುಪೀಸ್ ಕಡಿಮೆ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಬೈ ಮಾಡ್ಬೋದು. ಲಾಸ್ಟ್ ಟೈಮ್ ನಾನು ಇದರಲ್ಲಿ ಬ್ಲೂ ಇದು ಮಾಡಿಸಿದ್ದೆ. ತುಂಬ ಜನ ಇದಕ್ಕೆ ರೆಸ್ಪಾನ್ಸ್ ಮಾಡಿದ್ರಿ, ತುಂಬ ಒಳ್ಳೆ ರಿವ್ಯೂಸ್ ಇದೆ ಇದಕ್ಕೆ. ಸೊ ಸೇಮ್ ಪ್ಯಾಟ್ರನಲ್ಲಿ ಗ್ರೀನ್ ರೆಡ್ ಬೇಕು ಅಂತ ಹೇಳಿದ್ರಿ ಅಂತ ಈ ಕಲರ್ನ ಡೈಯಿಂಗ್ ಮಾಡಿಸಿದ್ದು ಈ ಸಲ. ಸೊ ನಿಮ್ಗೆ ಯಾವುದಾದ್ರೂ ಯುನೀಕ್ ಕಲರ್ ಬೇಕು ಅಂತ ಅಂದರೆ ನನಗೆ ಹೇಳಿ ಇನ್ಸ್ಟಾಗ್ರಾಮಲ್ಲಿ, ಇಲ್ಲಾಂದರೆ ನಂಬರ್ ಕೊಟ್ಟಿರ್ತೀನಲ್ಲ ಅದರಲ್ಲಿ. ನಾನು ತುಂಬ ಜನ ಈ ಕಲರ್ ಕೇಳ್ತಾ ಇದ್ದಾರೆ ಅಂತ ಅಂದರೆ ಆ ಕಲರ್ನು ಕೂಡ ಡೈಯಿಂಗ್ ಮಾಡಿಸ್ತೀನಿ. ಇದಿನ್ನೊಂದು 5 ಪೀಸಸ್ ಇದೆ ಅಷ್ಟೇ, ಖಾಲಿನೇ ಆಗೋಯ್ತು. ಒಂದು 30-40 ಪೀಸಸ್ ತರಿಸಿದ್ದು ಈ ಸ್ಯಾರಿನ, ಇನ್ನೊಂದು 5 ಪೀಸಸ್ ಇದೆ. ಇದನ್ನು ಕೂಡ ಅಷ್ಟೇ 1499 ಪ್ಲಸ್ ಶಿಪ್ಪಿಂಗ್ ಮಾಡ್ತಾ ಇದ್ದಿದ್ದು. ಸೊ ಇವಾಗ ನಾನು 100 ರುಪೀಸ್ ಕಡಿಮೆ ಮಾಡಿದ್ದೀನಿ ವುಮೆನ್ಸ್ ಡೇ ಅಂತ ಅಂದ್ಬಿಟ್ಟು. ಈ ಮಂತ್ ಫುಲ್ಲು 100 ರುಪೀಸ್ ಕಡಿಮೆ ಇರುತ್ತೆ ಇವತ್ತಿಂದ. ಸೊ ಈ ವಿಡಿಯೋನ ನಾನು ಮುಂಚೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ ವುಮೆನ್ಸ್ ಡೇ ಬರೋ ಹೊತ್ತಿಗೆನೆ, ಬಟ್ ಮಾಡೋಕ್ಕಾಗಲೇ ಇಲ್ಲ. ಸೊ ಇದರಲ್ಲಿ ಗ್ರೀನ್ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಸೊ ಇನ್ನೊಂದು ಪೀಸ್ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ಡಾರ್ಕ್ ಇದೆ ಗ್ರೀನು, ಗ್ರೀನಿಗೆ ರೆಡ್ಡು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಈ ಸ್ಯಾರಿ ಬರೀ 5 ಪೀಸ್ ಅಷ್ಟೇ ಇರೋದು. ಇದು ಬರೀ 5 ಪೀಸಸ್ ತರಿಸಿದ್ದೀನಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಬುಕ್ಕಿಂಗ್ಸ್ನ ಮಾಡ್ಕೊಳ್ಳಿ, ಇಲ್ಲಾಂದರೆ ಖಾಲಿ ಆಗಿಬಿಡತ್ತೆ. ದೀರು ಸ್ಯಾರಿನ ಪ್ಲೀಟ್ಸ್ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನಿಗೆ red border. Last time green red ಒಂದು ತೋರಿಸಿದ್ದೆ, ಬಟ್ ಅದರಲ್ಲಿ ಒಂದು ಸೈಡ್ ಮಾತ್ರ ಬೆಂಟೆಕ್ಸ್ ಬಾರ್ಡರ್ ಇತ್ತು, ಇನ್ನೊಂದು ಸೈಡು ಇರಲಿಲ್ಲ. ಸೊ ಅದನ್ನು ತುಂಬ ಜನ ಕೇಳ್ತಾ ಇದ್ದೆ, ಸ್ಟಾಕ್ ಖಾಲಿಯಾಗಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಈ ಸಲ ಈ ಕಲರಲ್ಲಿ ಡೈಯಿಂಗ್ ಮಾಡಿಸಿದ್ದೀನಿ. ಮತ್ತೆ ಇದರಲ್ಲಿ ಎರಡು ಸೈಡು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಫುಲ್ಲು ಮಿಂಚ್ತಾ ಇದ್ದೆ ಅಂತಂದರೆ ಮುಖ ಎಲ್ಲ ಒಂಥರ ಇತ್ತು. ಇವಾಗ ಒಂಥರ ಸುಸ್ತಾಗಿರೋ ಥರ ಅನಿಸ್ತಾ ಇದೆ ನನಗೆ ವಿಡಿಯೋ ನೋಡ್ತಾ ಇದ್ರೆ. ಸೊ ನೋಡಿ ಗ್ರೀನು, ಇದಕ್ಕೆ ಪಲ್ಲು ತೋರಿಸಿದ್ನೆಲ್ಲ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಇನ್ನೊಂದು ತೋರಿಸ್ತೀನಿ ನಾನು ನಿಮಗೆ. ಸೊ ಒಂದೇ ಕಲರಲ್ಲಿ ಇದೆರಡು, ಇನ್ನೊಂದು ಕಲರ್ ಬರ್ತಾ ಇದೆ. ಇಲ್ಲಿ ಮಸ್ಟರ್ಡ್ ಕಲರಿಗೆ ಪರ್ಪಲ್ ಕಲರ್ ಬಾರ್ಡರ್ ಡೈಯಿಂಗ್ ಮಾಡಿಸ್ತಾ ಇದ್ದೀನಿ. ಇವತ್ತು ಇಲ್ಲ ನಾಳೆ ಬರ್ಬೋದು. ಸೊ ಅದು ಬಂದ ತಕ್ಷಣ ವಿಡಿಯೋ ಮಾಡಿ ಹಾಕ್ತೀನಿ. ಸ್ಯಾರಿ ರೀಸ್ಟಾಕ್ ಮಾಡಿದಾಗ ಇನ್ಸ್ಟಾಗ್ರಾಮಲ್ಲಿ ಒಂದೊಂದ್ಸಲ ಸ್ಟೋರಿ ಹಾಕ್ಬಿಟ್ಟಿರ್ತೀನಿ. ಸ್ಟೋರಿ ನೋಡೇ ತುಂಬ ಜನ ತಗೊಬಿಟ್ಟಿರ್ತಾರೆ. ಕಲರ್ಸ್ ಎಲ್ಲ ಖಾಲಿನೇ ಆಗೋಗ್ಬಿಡುತ್ತೆ, ಇನ್ನೊಂದು 2-3 ಕಲರ್ಸ್ ಉಳ್ಕೊಬಿಡುತ್ತೆ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ಹಾಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಹಾಕಂಗಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರೆ ಯೂಟ್ಯೂಬಲ್ಲಿ ಹಾಕಂಗಿಲ್ಲ, ಹಂಗಾಗೋಗಿದೆ. ಇನ್ಸ್ಟಾಗ್ರಾಮಲ್ಲಿ ಹಾಕಿದ ತಕ್ಷಣ ಖಾಲಿ ಆದಮೇಲೆ ನನಗೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋಕ್ಕೆ ಸ್ಯಾರೀಸೇ ಇರಲ್ಲ. ಸೊ ಇದು ಒಂದಂತೂ ತುಂಬ ಚೆನ್ನಾಗಿದೆ. ಸೊ ಇದರಲ್ಲೇ ಹೇಳಿದ್ದು, ನಾನು ಲಾಸ್ಟ್ ಟೈಮ್ ಸ್ಟೋರಿ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಕಲರ್ಸ್ ಇವಾಗ ಬ್ಲ್ಯಾಕ್ ನಾನು ಸುಮಾರು ಪೀಸಸ್ ತರಿಸಿದ್ದೆ. ಬ್ಲ್ಯಾಕ್ ಇವಾಗ ತುಂಬ ಜನ ಇಷ್ಟಪಡ್ತಾರಲ್ಲ, ಹಾಗಾಗಿ ಬ್ಲ್ಯಾಕ್ ತುಂಬ ಜನ ತಗೋಬಿಟ್ರು. ಇನ್ನು 2 ಪೀಸ್ ಉಳಿದಿದೆ.
ಮತ್ತು ಇದರಲ್ಲೇ ಇದು ಒಂದು ಕಲರು, ಇದರಲ್ಲಿ ಮೆರೂನು ಬ್ಲೂ ಎಲ್ಲ ಇತ್ತು, ಎಲ್ಲದು ಕೂಡ ಖಾಲಿ ಆಗೋಯ್ತು. ಇವಾಗ ಪಿಂಕು ಕೂಡ ಇತ್ತು. ಒಬ್ಬರು ಫಸ್ಟ್ ಮೆರೂನ್ ತಗೊಂಡ್ರು, ಆಮೇಲೆ ಅವರಿಗೆ ಕ್ವಾಲಿಟಿ ಇಷ್ಟ ಆಗಿ ಮತ್ತೆ ಅವರೇ ಇನ್ನೊಂದು ಪಿಂಕ್ ಕಲರ್ನ ಬುಕ್ ಮಾಡಿದ್ರು, ಮೆರೂನು ಪಿಂಕು ಒಂದೇನೆ. ಇನ್ನೊಂದು ಬ್ಲೂ ಇತ್ತು, ಅದನ್ನು ಕೂಡ ಖಾಲಿ ಆಯ್ತು. ಇವಾಗ ಸದ್ಯಕ್ಕೆ ಡಿಸ್ಟೆಂಪರ್ ಒಂದು ಬ್ಲ್ಯಾಕು 2 ಪೀಸ್ ಇದೆ. ಸೊ ಇದು ಬ್ಲೌಸ್ ನಿಮಗೆ ಈ ಥರ ಬುಟ್ಟ ಬುಟ್ಟ ಬರುತ್ತೆ. ಇನ್ನು ಪಲ್ಲು ಫುಲ್ ಗ್ರ್ಯಾಂಡ್ ಪಲ್ಲು ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ. ಸೊ ಫುಲ್ ಬಿಚ್ಚಿದ್ರೆ ಎಲ್ಲ ಫೋಲ್ಡಿಂಗ್ ಹೋಗುತ್ತೆ ಅಂತ ಹಾಗೆ ತೋರಿಸ್ತಾ ಇದ್ದೀನಿ, ನಂಗೆ ಮತ್ತೆ ಮಡ್ಚಕ್ಕೂ ಬರಲ್ಲ. ಈ ಸ್ಯಾರೀಸ್ ಎಲ್ಲ ನಾವು ನಾರ್ಮಲಾಗಿ ಮನೇಲಿ ಮಡಿಸ್ತೀವಲ್ಲ, ಹಂಗೆ ಮಡಿಸಿ ಸೇಲ್ ಮಾಡಬೇಕು ಅವರು. ಹಿಂಗೆ ಮಾಡಿದ್ರೆ ನಮಗೂ ಮಡ್ಚ್ಕೊಳ್ಳೋಕೆ ಕಷ್ಟ. ನೆಕ್ಸ್ಟ್ ಒನ್ ಬಂದು ಇದು ತುಂಬ ಚೆನ್ನಾಗಿದೆ. ಇದು ಇಲ್ಲಿ ಕ್ರೀಮು, ಇಲ್ಲಿ ಮಸ್ಟರ್ಡ್ ಕಲರು, ಬ್ಲ್ಯಾಕು. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬ್ಲ್ಯಾಕ್ ಕಲರ್. ಇದು ಬಂದು ಬ್ಲೌಸು, ಪಲ್ಲು ಕೂಡ ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ. ಇದ್ರ ಪ್ರೈಸ್ ಬಂದು ಎಷ್ಟು? 999 rupees plus shipping. So ಇವಾಗ ಎಲ್ಲದರಲ್ಲೂ 100 ಕಡಿಮೆ ಮಾಡಿದ್ದೀನಿ ಅಂತ ಹೇಳ್ತಿದ್ದೀನಲ್ಲ, ಸೊ ಹಾಗಾಗಿ 899 ಪ್ಲಸ್ ಶಿಪ್ಪಿಂಗ್. ಸೊ ಇದ್ರದ್ದು ಪ್ರೈಸ್ ಹೇಳಿಲ್ಲ ಅಲ್ವಾ, ಇದ್ರದ್ದು ಪ್ರೈಸ್ ಬಂದು 1399 ಪ್ಲಸ್ ಶಿಪ್ಪಿಂಗ್. ಹಾಂ, 399 ಪ್ಲಸ್ ಶಿಪ್ಪಿಂಗು. ಸೊ 100 ರುಪೀಸ್ ಕಡಿಮೆ ಇವಾಗ, ಶಿಪ್ಪಿಂಗು ಸೇರಿ 1399 ರುಪೀಸ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ನು, ಸೊ ಇದರಲ್ಲಿ ಇದೊಂದು ಕಲರ್ ಇದೆ, ಮತ್ತು ಗ್ರೀನ್, ಪರ್ಪಲ್, ಇದೆರಡು ಕಲರ್ ಇದೆ. 899 ರುಪೀಸ್ ಅಷ್ಟೇ, ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ. ಇದು ಸ್ವಲ್ಪ ವೈಟಿಶ್ ಬಂದು ವೈಟಿಗೆ ಪರ್ಪಲ್ ಮತ್ತು ಗ್ರೀನ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರೀಸ್ ವೇರ್ ಮಾಡಿದಾಗ. ತುಂಬ ಜನ ಸ್ವಲ್ಪ ಕಡಿಮೆ ದುಡ್ಡಲ್ಲಿ ಸ್ಯಾರೀಸ್ನ ತರಿಸಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ಇದು ನೋಡಿ, ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ಮೈಸೂರು ಸಿಲ್ಕಲ್ಲೆಲ್ಲ ಬರುತ್ತಲ್ಲ ಆ ಥರ, ಕಡಿಮೆ ದುಡ್ಡಲ್ಲಿ budget friendly, 699 plus shipping ಇದು. ಬಟ್ ಇವಾಗ 100 ರುಪೀಸ್ ಕಡಿಮೆ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಇದು 599 ಪ್ಲಸ್ ಶಿಪ್ಪಿಂಗ್. ಸೊ ಶಿಪ್ಪಿಂಗು ಸೇರಿ 699 ರುಪೀಸ್ ಆಗುತ್ತೆ.
ತುಂಬ ಚೆನ್ನಾಗಿದೆ. ಇದಕ್ಕೂ ಕೂಡ ನಿಮಗೆ ಬ್ಲೌಸ್ ಬಂದು ಈ ಥರ ಬರುತ್ತೆ. ಗ್ರೀನ್ ಕಲರು ಬುಟ್ಟ ಬುಟ್ಟ ಬರುತ್ತೆ, ಮತ್ತು ಸೇಮ್ ಚಿಟ್ ಪಲ್ಲು ಬರುತ್ತೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಉಟ್ಕೊಂಡ್ರೆ. ಇದರಲ್ಲಿ ಕಲರ್ಸ್ ತೋರಿಸ್ತೀನಿ. 599 ಪ್ಲಸ್ ಶಿಪ್ಪಿಂಗ್ ಇದು. ಇದರಲ್ಲಿ ಟೋಟಲ್ 4 ಕಲರ್ಸ್ ಇದೆ. ಒಂದು ಡಾರ್ಕ್ ಬ್ಲೂ ಕಲರು, ಇನ್ನೊಂದು ಡಿಸ್ಟೆಂಪರ್ ಕಲರ್, ಇನ್ನೊಂದು ಪರ್ಪಲ್ ಕಲರ್. ಮಧ್ಯದಲ್ಲಿ ಹಾಫ್ ಆ್ಯಂಡ್ ಹಾಫ್ ಅಲ್ಲ, ಮಧ್ಯದಲ್ಲಿ ಮಾತ್ರ ಕಲಾಂಕಾರಿ ಪ್ರಿಂಟ್ಸ್ ಬಂದು ಆ ಕಡೆ ಈ ಕಡೆ ಪ್ಲೈನ್ ಬರುತ್ತೆ. ಮತ್ತು ಶ್ರೀಲೀಲಾ ಸ್ಯಾರಿ ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ 599 ಪ್ಲಸ್ ಶಿಪ್ಪಿಂಗು. ಇಷ್ಟು ದಿನ 699 ಮಾಡ್ತಾ ಇದ್ದಿದ್ದು, ಈ ಮಂತ್ ಅಷ್ಟೇ ಈ ಪ್ರೈಸ್ ಇರುತ್ತೆ, ಮತ್ತೆ ಚೇಂಜ್ ಆಗುತ್ತೆ ಈ ಮಂತ್ ಆದಮೇಲೆ. ಸೊ ಲಾಸ್ಟ್ ಟೈಮ್ ತರಿಸಿದಾಗ ಒಂದು 20 ಪೀಸ್ ಸೇಲ್ ಮಾಡಿದ್ದೆ. ಸೊ ಬಡ್ಜೆಟು ಕಡಿಮೆ, ಮತ್ತು ಉಟ್ಕೊಂಡ್ರು ಅಷ್ಟೇ, ನಾನು ಉಟ್ಕೊಂಡೇ ವೀಡಿಯೋ ಮಾಡಿದ್ದೀನಿ ಲಾಸ್ಟ್ ಟೈಮು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಸೊ ಓಪನ್ ಮಾಡೋಕ್ಕೆ ಕಷ್ಟ. ಲಾಸ್ಟ್ ಟೈಮೇ ತೋರಿಸಿದ್ದೀನಲ್ಲ, ಸೇಮ್ ಅದೇ ಥರನೇ ಬರುತ್ತೆ. ಮತ್ತು ಲಾಸ್ಟ್ ಮಂತ್ ತರಿಸಿದ ಒಂದಷ್ಟು ಸ್ಯಾರೀಸ್ ಹಂಗೆ ಉಳ್ಕೊಂಡಿದೆ, ಒಂಥರ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ ಥರ. ಸೊ ಇದೊಂದು, ಇದರಲ್ಲಿ ಆರೆಂಜ್ ಮತ್ತು ಪಿಂಕ್ ಇತ್ತು, ಅದು ಸೇಲ್ ಆಯಿತು. ಇನ್ನೊಂದು ಸ್ಟ್ರೈಪ್ಸ್ ಥರ ಸ್ಟ್ರೈಪ್ಸ್ ಇತ್ತು, ಅದು ಖಾಲಿ ಆಯಿತು. ಇದು ಚೆಕ್ಸ್ ಒಂದು ಪೆಂಡಿಂಗ್ ಇದೆ, ನಾನೇ ಇಟ್ಕೊಬಿಡ್ತಾ ಇದ್ದೆ. ಈ ಕಲರ್ ಇದೆ ನನ್ನ ಹತ್ರ, ಅದಕ್ಕೆ ಸುಮ್ಮನೆ ಇದ್ದೀನಿ. ತುಂಬ ರಿಚ್ ಆಗಿದೆ ಇದು. ಇದನ್ನ ನಾನು 2900ಗೆ ಮಾರ್ತಾ ಇದ್ದಿದ್ದು, ಇವಾಗ ಸ್ಟಾಕ್ ಕ್ಲಿಯರೆನ್ಸ್ ಅಂತ ಅಂದ್ಬಿಟ್ಟು 2600ಗೆ ಕೊಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕು ಅಂತಂದರೆ ಬುಕ್ ಮಾಡಿ. ಇದು ಒಂದೇ ಪೀಸ್ ಇರೋದು ಅದರಲ್ಲಿ. ಮತ್ತು ಇದೆರಡಿದೆ. ಸೊ ಇದು ಅಷ್ಟೇ 1695 ಪ್ಲಸ್ ಶಿಪ್ಪಿಂಗ್ ಮಾಡ್ತಾ ಇದ್ದಿದ್ದು, ಇವಾಗ 1300ಗೆ ಕೊಡ್ತಾ ಇದ್ದೀನಿ. ಇದು ಎರಡೇ ಪೀಸ್ ಇರೋದು. ಮತ್ತು ಇದರಲ್ಲಿ ಇನ್ನೊಂದು ವೇರ್ ಮಾಡಿದ್ನಲ್ಲ ವೈಟ್ ಕಲರ್, ಅದು ಒಂದಿದೆ. 1300 ರುಪೀಸಿಗೆ ಕೊಡ್ತಾ ಇದ್ದೀನಿ, ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂತಂದರೆ ಬುಕ್ ಮಾಡ್ಕೊಳ್ಳಿ. ಇದು ಪರ್ಪಲ್ಲು, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಬ್ಲ್ಯಾಕ್. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಯಾರ್ಯಾರಿಗೆಲ್ಲ ಆರ್ಡರ್ ಮಾಡಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಾರೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ. ಯಾವ ಜ್ಯುವೆಲ್ರಿ ಬೇಕು, ಯಾವ ಸ್ಯಾರಿ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ಮೆಸೇಜ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ. ಅದು ಎಷ್ಟು ಪ್ರೈಸು, ವೆಯ್ಟ್ ಎಲ್ಲ ಏನಿದೆ ಅಂತೆಲ್ಲ ನಿಮಗೆ ಹೇಳ್ತೀವಿ. ಇಷ್ಟ ಆದರೆ ನೀವು ಬುಕ್ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. ನನಗೂ ಸುಸ್ತಾಗೋಯ್ತು. ಬಾಯ್ ಬಾಯ್. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡಿ ಹೀಗೇನಾಯ್ತಾ. ಬಾಯ್.